ಇಕ್ಕೋ ಎಲ್ಲ ತೆಗೆದ್ ಬಿಡು ಮಾಮ ಅಂದಲ್ಲ. ಓಕೆ, ಇಲ್ಲಿ ಬದಾಮ್ ಬದಾಮ್ ಹಾಡ್ ಹಚ್ಚಿರು, ಇಲ್ಲಿ ಬದಾಮ್ ಬಾಯತ್ತಾವ, ಸ್ವಲ್ಪ ನೋಡ್ರಪ್ಪ, ಅಟ್ ಸಹಕಾರ ಮಾಡ್ರಿ. ಈಗ ನಮ್ಮ ಸುರೇಶನವ್ರು ಹೇಳ್ದಂಗ ಬಾಕ್ಸ್ ವಜ್ಜೆ ಇರ್ತಾವ, ಪಟಕ್ನ ಏನಾರ ಬಿತ್ ಗಿತ್ತಂದ್ರ ಕಾರ್ಯಕ್ರಮ ಇಲ್ಲಿ ಎಲ್ಲಿ ಮಮ್ಮವ್ರ ಸ್ವಲ್ಪ ಬರ್ರಿ ಅಣ್ಣ, ಯಾಕಂದ್ರ ಅವ್ರು ಹೇಳತ್ತಾರ ಓಕೆ, ಪಟಕ್ನ ನಡ ಗಿಡ ಮುರಿದು ಅಂದ್ರ ಬಿಗಿನ ಹರಿತ. ಮೊದ್ಲ ಹಬರೇಡು ನಡ ಏನ್ ಜವಾರಿ ಎಲ್ಲಿ ಈಗ ಏನಿಲ್ಲ. ಮೂವತ್ತಕ್ಕ ನಲ್ವತ್ತಕ್ಕ ಮನ್ಯಾಗಿನ್ನು ಸಿಲಿಂಡರ್ ಹೇಳವಲ್ಲ ನಮಗ. ಅದೇನಾರ ಬಿತ್ತಂದ್ರ ಬಗೆ ಹರಿತ ಮೇಲ್ ಪಾಟಾನ. ಸ್ವಲ್ಪ ಸ್ವಲ್ಪ ದಯವಿಟ್ಟು ಕಮಿಟಿಯವ್ರಿಗೆ ಸರ್ಕ ಸಹಕರಿಸ್ರಿ ಅಂತ ಹೇಳ್ತಾ, ಯಾಕಂದ್ರೆ ಸ್ವಲ್ಪ ದೂರ ಸ್ವಲ್ಪ ಸಿಗಿ ವೈರ್ ಪೈರ್ ನೀವು ಒಟ್ಟು ಅಣ್ಣ ಕರೆಂಟ್ ವೈರ್ ಅದು ಹರಿದಿರ್ತಾವ ಎಲ್ಲೇರೆ. ಯಾಪ ಚಡ್ಡಿ ಹಾಕಿಲ್ಲ ನೀವು ಒಳಗ? ಓಕೆ ಡನ್, ಗೈಚಿಕೊಂಡ್ರಿ ನೀ. ಆರಾಮ ಮಾಮ ಅವ್ರ? ಅಕ್ಕಾರ ಆರಾಮ್ ರೀ? ಕಮಿಟಿಯವ್ರ ಒಂದ್ ಎರಡ್ ಮೂರ್ ಸಲ ನನಗೆ ಇದನ್ನ ಹೇಳಕ್ ಹಚ್ಚಿರು. ಮಾಮ ಇಟ್ಕೋ, ಕಿಶೆದಾಗ ಇಟ್ಕೋ ಅದನ್ನ. ಅಲ್ಲಿ ಬಾಯಿಗಳು ಬರ್ತಾರ, ಅವ್ರಿಗೆ ಬಿಡಕ್ಕೆ ನಾನು ಬಿಟ್ಟು ಏನ್ ಮಾಡವ್ ಲೇಜರ ಇವೆಲ್ಲ ಮಾ ಮಾಡಿಬಿಟ್ಟು ಅಣ್ಣ ಮಾಮ ನಾವು. ಅಲ್ಲೇ ಇಟ್ಕೋ, ಕಿಶೆದಾಗ ಇಟ್ಕೋ, ಅಟ ಶೆಲ್ ಡೌನ್ ಹಾಕೋ. ನೀನು ಇಟ್ಕೋ ಮಾಮ, ನಿನಗೇನ್ ಬೇರೆ ಹೇಳ್ಬೇಕು ಮಾಮ? ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ಮಾಮ ಅವ್ರ ಚಡ್ಚನ್ ಮೇಲೆ ಭಾಳ ಸಲ ಹಾಶ್ ಹಾಶ್ ಹಾದ್ನಿ ಬೇರೆ ಊರಿಗೆ, ಬಟ್ ಚಡ್ಚನಕ್ಕೆ ಬರಾಕ್ ಆಗ್ತಿರ್ಕಿಲ್ಲ. ಸೊ ಪಾಟೀಲ್ ಸರ್ ಅವ್ರಿಗೆ, ಆ, ಸಂಗಮೇಶ್ವರ ಜಾತ್ರಾ ಕಮಿಟಿ ಅವ್ರಿಗೆ, ಆಮೇಲೆ ವಿಶೇಷವಾಗಿ ಕೇದಾರಣ್ಣ ಅವ್ರಿಗೆ ನಮ್ಮ ಲಪಂಗ ರಾಜ ತಂಡಕ್ಕೆ ಇಲ್ಲಿ ಕರ್ಸಿದಕ್ಕೆ ಭಾಳ ಖುಷಿ ಆತ್ರಿ. ಚಡ್ಚನ್ದಿಂದ ಬಹಳಷ್ಟು ಹುಡುಗರು ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡ್ತಿರ್ತಾರ ನನಗ, ನಮ್ಮ ಊರಿಗೆ ಬಾ ಮಾಮ ಅಂತ. ಬಾ ಒಂದ್ ವರ್ಷ ದೀಡ್ ವರ್ಷದಿಂದ ಈ ಮೆಸೇಜ್ಗಳು ಓದ್ಕೋತಿರ್ತೀನಿ. ಬಟ್ ಇವತ್ತು ಬರೋದಾತ್ ಮಾಮ ಅವ್ರೆ ನಿಮ್ಮ ಊರಿಗೆ ಇಷ್ಟ ಮಂದಿ ಕುಡೀರಿ, ಭಾಳ ಖುಷಿ ಆತು. ಮತ್ತೊಂದು ಮಾತು ಏನಪ್ಪಾ ಅಂದ್ರ, ವಿಶೇಷವಾಗಿ ಹಿರಿಯರೆಲ್ಲ ಕೂಡಿ ಇಂಥದ್ದೊಂದು ಕಾರ್ಯಕ್ರಮ ಜಾತ್ರೆ ಇಟ್ಟಿರ್ತಾರ, ಖರ್ಚು ಮಾಡಿ. ನೀವು ಭಾಳ ದೂರಿಂತ್ರ ನೋಡಾಕ ಬಂದಿರಿ. ಇಲ್ಲಿ ಏನಾಕತಿ, ಕಾರ್ಯಕ್ರಮ ನೋಡಾಕ ಬಂದಾಗ ಸ್ವಲ್ಪ ಜಾಗ ಇರಂಗಿಲ್ಲ, ಎಲ್ಲಾರ ಅಟಕ್ ಆಗಿರ್ತೈತಿ. ಅಂತದ್ರಾಗ ಲಕ್ಷ್ಮಿ ಬಂದ್ರೆ ಇಲ್ಲಿ ಕುನ್ಯಾಕತ್ಲ ಅಂದ್ರ ನೀವು ಕುನ್ಯಾಕ ಚಾಲು ಮಾಡ್ತೀರಿ ಅಕ್ಕಿ ಜೋಡಿ. ಹಂಗ ಏನಾರ ಕುನಿತ್ನ್ಯಾಗ ನಿಮ್ ಮೊಣಕಾಲು ಬಡಿತು ಕೈ ಬಡಿತಂದ್ರ ಅಲ್ಲಿ ತಿಂಡಿ ಚಾಲು ಆಕಾವ ನಮ್ಮ. ಏ ನೀ ಏನ್ ಡಾಣ, ನೀ ಏನ್ ದಾದಾ? ನಮ್ ನಮ್ಮ ತಿಂಡಿ ಒಳಗ ಪಾಪ ಹೆಣ್ಮಕ್ಳು ವಿಶೇಷವಾಗಿ ಅವ್ರು ಎಲ್ಲಿ ಸಿನಿಮಾ ಥಿಯೇಟ್ರಿಗೆ ಹೋಗಂಗಿಲ್ಲ, ಎಲ್ಲಿ ಹೊರಗೆ ಹೋಗಂಗಿಲ್ಲ.
ಕೆಳಗ್ ಕೂತ್ರ ಕಾರ್ಯಕ್ರಮ ಮಾಡ್ತಾ ಇಲ್ಲ ಮಾಡಲ್ಲ ಅಂತ ಹೇಳಿ.
ಈ ಕಡೆ ಕಮಿಟಿ ಅವ್ರು ಹೇಳತ್ತಾರ ಸ್ವಲ್ಪ ತಳಕ್ ಕುಂಡಿರ್ಬೇಕತ್ತಾನ, ಹಿಂದಿನವ್ರಿಗೆ ಏನ್ ಕಾಣವಾತು, ತಳಕ್ ಕೂತ್ರ ಕಾರ್ಯಕ್ರಮ ಮಾಡೋದಕ್ಕೆ ಬ್ಯಾಡ ಅನ್ನತ್ತಾರ ಅವ್ರ. ಸೊ ಬಹಳಷ್ಟು ಖರ್ಚು ಮಾಡಿ ಕಾರ್ಯಕ್ರಮ ಇಟ್ಟಾರ ನಿಮ್ ಸಂಬಂಧ. ದಯವಿಟ್ಟು ಎಲ್ಲಾರು ಸ್ವಲ್ಪ ತಳಕ್ ಕುಂಡ್ರಿ ಅಣ್ಣ, ಎಲ್ಲಾರು ಹಿಂದಿನವ್ರಿಗೆಲ್ಲ ಕಾಣ್ಬೇಕ.
ಕುಂಡ್ರಿ ಅಣ್ಣಗೌಡ್ರೆ, ದಯವಿಟ್ಟು ಕುಂಡ್ರಿ. ನಿಮ್ಮ ಸಂಬಂಧ ಬಂದು ದೂರಿಂತ್ರ ನಿಮ್ ಸಂಬಂಧ ಬಂದು ಸೊ ಜಾನಪದ ಕಲಾವಿದ್ರು ಬಂದರು, ನಾವು ಬಂದು ಆ, ಪುಟ್ಟಿ ಬಂದ ದೂರಿಂತ್ರ. ಸೊ ನಿಮ್ ಸಂಬಂಧ ಕರ್ಸ್ಯಾರ ಎಲ್ಲಾರು. ದಯವಿಟ್ಟು ಸ್ವಲ್ಪ ತೆಳಗ್ ಕೂತ್ ಹಿಂದಿನ ಯಾರಿಗಾರ ಸಹಕಾರ ಮಾಡ್ರಿ ದಯವಿಟ್ಟು. ಅಕ್ಕಾರ ಆರಾಮ್ರಿ ಎಲ್ಲಾರು? ಇವತ್ತೇನ್ ಸಂಡೆ ಗಿಂಡೆ ಎಲ್ಲಾ ಮುಗ್ಸೊಂದ್ ಧಾರಾವಾಹಿ ಬಿಟ್ಟ ಬಂದಿರಿ ಆಮೇಲ ಆ ರೀ.
ಹಲೋ ಹಲೋ, ದಯವಿಟ್ಟು ಪ್ರೇಕ್ಷಕರು ಸಹಕಾರ ನೀಡಬೇಕು, ಸ್ವಲ್ಪ ದೂರ ಸರಿಬೇಕು, ಆಲಿಸಬೇಕು.
ಕುಂಡ್ರಿ ಅಣ್ಣ, ದಯವಿಟ್ಟು ತಳಕ್ ಕುಂಡ್ರಿ. ಬಾಳ್ ಹೇಳ್ಸ್ಕೊಂಡ್ರಪ್ಪ ನೀವು.
ದಯವಿಟ್ಟು ಪ್ರೇಕ್ಷಕರಿಗೆ
ತಳಕ್ ಕುಂಡ್ರಿ, ಅವ್ರು ಎಷ್ಟ್ ಹೇಳತ್ತಾರ.
ಪ್ರೇಕ್ಷಕರೇ ದಯವಿಟ್ಟು ಕೇಳ್ಕೊತದೆ, ದಯವಿಟ್ಟು ಶಾಂತದಿಂದ ಕೇಳ್ಕೋಬೇಕು. ಇದೀಗ ತಾನೇ Chadchan police station P S S ಅವರು ಆಗಮಿಸಿದ್ದಾರೆ. ನೀವು ಯಾರ್ಯಾರು ಹುಚ್ಚುಚ್ಚಾರ ಮಾಡಿದ್ರ ವಿಡಿಯೋ ನೋಡ್ರಿ. ಇದೀಗ ತಾನೇ ಎಲ್ಲರೂ ಶಾಂತಿಯಿಂದ ಕೇಳ್ಬೇಕು. ಇದೀಗ ತಾನೇ.